ಮರಳಿನಿಂದ ಸೋಲಾರ್ ಪೆನಲ್. ಹೌದು, ಸೋಲಾರ್ ಪೆನಲ್ ತಯಾರು ಮಾಡೋದಕ್ಕೆ ಬೇಕಾಗೋ ಮುಖ್ಯವಾದ ಕಚ್ಚಾ ವಸ್ತು ಅಂದರೆ ಮರಳು, ರಾ ಮಟೀರಿಯಲ್ಲು ಮರಳು, ಸ್ಯಾಂಡ್. ಹಾಗಾದರೆ ಮರಳಿನಿಂದ ಸೋಲಾರ್ ಪೆನಲ್ಗಳನ್ನು ಹೇಗೆ ರೆಡಿ ಮಾಡ್ತಾರೆ? ಮರಳು ಇಷ್ಟು ಸುಲಭವಾಗಿ ಹೇರಳವಾಗಿ ಸಿಕ್ಕರೂ ಸೋಲಾರ್ ಪೆನಲ್ಲು ಯಾಕೆ ಅಷ್ಟು ದುಬಾರಿ? ನೀವು ಸೋಲಾರ್ ಪೆನಲ್ಗಳನ್ನು ತಯಾರು ಮಾಡೋದಕ್ಕೆ ಸಾಧ್ಯ ಆಯಿತಾ? ಮುಂತಾದ ಹಲವಾರು ಪ್ರಶ್ನೆಗಳಿಗೆ ಇವತ್ತು ಉತ್ತರನ ಹುಡ್ಕೋಣ. ನೀವೇನಾದರೂ ನಮ್ಮ ಚಾನಲ್ಗೆ ಮೊದಲನೇ ಸಾರಿ ಬಂದಿದ್ದರೆ ಈಗಲೇ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ಮರಳು ಏನಿರ್ತೈತಲ್ಲ, ಮೂಲತಃ ಸಿಲಿಕಾ ಡೈಆಕ್ಸೈಡೇ ಆಗಿರ್ತೈತಿ. ಇದು ಅಂದರೆ ಪ್ಯೂರ್ ಫಾರ್ಮ್ನಾಗ ಇರೋಂಗಿಲ್ಲ. ಇದನ್ನು ನಾವು ಪ್ಯೂರ್ ಫಾರ್ಮ್ನಾಗ ಮಾಡಬೇಕು ಅನ್ನೋದಾದರೆ ಹಲವಾರು ಪ್ರೋಸೆಸ್ಗಳನ್ನ ಮಾಡಬೇಕಾಗ್ತತೆ. ಸೋಲಾರ್ ಪೆನಲ್ಗೆ ಬೇಕಾಗೋದು ಸಿಲಿಕಾನ್, ಆದರೆ ಇದು ಸಿಲಿಕಾ ಡೈಆಕ್ಸೈಡ್ನಲ್ಲಿ ಫಾರ್ಮ್ನಾಗಿರ್ತೈತಿ. ಈ ಸಿಲಿಕಾ ಡೈಆಕ್ಸೈಡಿಂದ ನಾವು ಸಿಲಿಕಾನನ್ನು ತಯಾರು ಮಾಡೋದು ಹೇಗೆ ಅನ್ನೋದನ್ನು ಮೊದಲು ತಿಳ್ಕೊಳ್ಳೋಣ. ಸ್ಟೆಪ್ 1ನಲ್ಲಿ ಎಕ್ಸ್ಟ್ರಾಕ್ಷನ್, ಅಂದರೆ ಸಿಲಿಕಾನನ್ನು ತಯಾರು ಮಾಡೋಕ್ಕೆ ಮೊದಲು ಮರಳು ತೊಗೊತಾರೆ. ಮರಳು ತೊಗೊಂಡು ಅದನ್ನು ಸರಿಯಾಗಿ ವಾಶ್ ಮಾಡಿ, ಹೈಡ್ರೋಕ್ಲೋರಿಕ್ ಆ್ಯಸಿಡ್ನಿಂದ ವಾಶ್ ಮಾಡಿ, ಅದರಲ್ಲಿರೋ ಇಂಪ್ಯೂರಿಟೀಸು, ಆರ್ಗ್ಯಾನಿಕ್ ಮೆಟೀರಿಯಲ್ನೆಲ್ಲ ತೆಗೆದು ಅದನ್ನು ರಿಡಕ್ಷನ್ ಪ್ರೋಸೆಸ್ನಿಂದ ಸಿಲಿಕಾವನ್ನು ತೆಗಿತಾರೆ. ಸಿಲಿಕಾವನ್ನು ತೆಗೆದ ನಂತರ ಈ ಸಿಲಿಕಾದಿಂದ ಸಿಲಿಕಾನನ್ನು ತೆಗೆಯೋದೇನಿದೆಯಲ್ಲ, ಅದನ್ನು ಪ್ಯೂರಿಫಿಕೇಷನ್ ಮೆಥಡ್ನಿಂದ ತೆಗಿತಾರೆ. ಮರಳಿನಿಂದ ತೆಗೆದಂಥ ಈ ಸಿಲಿಕಾವನ್ನು ಸೈಮನ್ಸ್ ಪ್ರೋಸೆಸ್ ಅಂತಾರೆ. ಸೈಮನ್ಸ್ ಪ್ರೋಸೆಸ್ನಿಂದ ಶುದ್ಧೀಕರಣ ಮಾಡಿ ಸಿಲಿಕಾದಿಂದ ಸಿಲಿಕಾನನ್ನು ಪಡಿತೇವೆ. ಇನ್ನು ಮೂರನೇ ಸ್ಟೆಪ್ ಅಂತಂದರೆ ಇನ್ಗಾಟ್ಸ್ ಫಾರ್ಮೇಷನ್. ಅಂದರೆ ಈ ಹಂತದಲ್ಲಿ ನಾವೇನು ಮಾಡ್ತೀವಿ, ಫ್ಲೋಟ್ ಝೋನ್ ಪ್ರೋಸೆಸ್ನಿಂದ ಸಿಲಿಕಾನನ್ನು ಮೆಟಲ್ ತುಂಡುಗಳಾಗಿ ರೆಡಿ ಮಾಡ್ಕೊತೀವಿ. ಅಂದರೆ ನಮಗೆ ಸ್ಲೈಸ್ ಮಾಡೋಕ್ಕೆ ಬೇಕಾದಂಥ ಆಕಾರದಲ್ಲಿ ಮೆಟಲ್ ಬ್ಲಾಕ್ಗಳನ್ನು ರೆಡಿ ಮಾಡ್ಕೋತೀವಿ. ಸಿಲಿಕಾನ್ ಮೆಟಲ್ ಬ್ಲಾಕನ್ನು ರೆಡಿ ಮಾಡ್ಕೊಂಡ ತಕ್ಷಣ ಅದನ್ನು ನೆಕ್ಸ್ಟ್ ಪ್ರೋಸೆಸ್ ಅಂದರೆ ವೇಫರ್ ಸ್ಲೈಸಿಂಗ್. ಸಿಲಿಕಾನ್ ಮೆಟಲ್ ಬ್ಲಾಕ್ನಿಂದ ನಾವೇನು ಮಾಡ್ತೀವಿ, ಈ ಹಂತದಲ್ಲಿ ವೈರ್ ಸಾ ಅನ್ನೋ ಟೆಕ್ನಾಲಜಿಯಿಂದ ಅತೀ ತೆಳುವಾದ ತಗಡುಗಳನ್ನು ತಯಾರು ಮಾಡ್ಕೋತೀವಿ. ಸಿಲಿಕಾನ್ ತಗಡುಗಳು ಅಂದರೆ ಇವು ಅರೌಂಡ್ 200 ಮೈಕ್ರಾನ್ನಷ್ಟು ತೆಳ್ಳಗಾಗಿರ್ತವೆ. ನಮ್ಮ ಮುಂದಿನ ಹಂತ ಅಂದರೆ ಸರ್ಫೇಸ್ ಟೆಕ್ಸ್ಚರಿಂಗ್. ಈ ಹಂತದಲ್ಲಿ ಏನು ಮಾಡ್ತೀವಿ ಅಂತಂದರೆ, ನಾವು ತೆಳುವಾಗಿ ತಯಾರಿಸಿದ ಸಿಲಿಕಾನ್ ಶೀಟ್ಗಳನ್ನ ಬೆಳಕು ಪ್ರತಿಫಲನ ಆಗದಂತೆ, ಅಂದರೆ ರಿಫ್ಲೆಕ್ಟ್ ಆಗದಂತೆ ಟೆಕ್ಸ್ಚರ್ ಕೋಟಿಂಗ್ ಮಾಡ್ತೀವಿ. ಇದರಿಂದ ಬೆಳಕಿನ ಕಿರಣಗಳನ್ನು ಹೀರೋದಕ್ಕೆ, ಅಂದರೆ ಬೆಳಕಿನ ಲೈಟನ್ನು ಅಬ್ಸರ್ವ್ ಮಾಡೋದಕ್ಕೆ ಸಹಾಯ ಆಗ್ತದೆ. ಮುಂದಿನ ಪ್ರೋಸೆಸ್ ಅಂದರೆ ಡೋಪಿಂಗ್. ಈ ಹಂತದಲ್ಲಿ ನಾವೇನು ಮಾಡ್ತೀವಿ ಅಂತಂದರೆ ಪ್ಲೇಟ್ಗಳಿಗೆ, ಅಂದರೆ ಸಿಲಿಕಾನ್ ಪ್ಲೇಟ್ಗಳಿಗೆ ಫಾಸ್ಫರಸ್ ಮತ್ತು ಬೋರಾನ್ನಂಥ ಅಯಾನ್ಗಳನ್ನು ಡೋಪಿಂಗ್ ಮಾಡ್ತೀವಿ. ಅಂದರೆ ಇದರಿಂದ ನಮಗೇನಾಗ್ತತೆ ಅಂದರೆ ಅವಶ್ಯಕ ಕಂಡಕ್ಟಿವಿಟಿ ಸಿಗ್ತತೆ ಸಿಲಿಕಾನ್ಗೆ. ಸೆಮಿಕಂಡಕ್ಟರ್ ಗುಣ ನಮಗೆ ಸಿಲಿಕಾನ್ಗೆ ಯಾವ ರೀತಿ ಬೇಕೋ ಆ ರೀತಿ ಸೆಮಿಕಂಡಕ್ಟರಾಗಿ ಕನ್ವರ್ಟ್ ಆಗ್ತದೆ. ನಂತರ ಮುಂದೆ ನಾವು ಆ್ಯಂಟಿ ರಿಫ್ಲೆಕ್ಟಿವ್ ಕೋಟ್ ಮಾಡಿಕೊಂಡು ಈ ಹಂತದಲ್ಲಿ ಏನು ಮಾಡ್ತೀವಿ ಅಂತಂದರೆ, ಸನ್ಲೈಟ್ ಅಂದರೆ ಬೆಳಕಿನ ಕಿರಣಗಳು ಪ್ರತಿಫಲನವಾಗದಂತೆ ಅದಕ್ಕೆ ಕೋಟಿಂಗ್ ಮಾಡ್ತೀವಿ, ಮೇಲ್ಪದರ ಹಾಕ್ತೀವಿ ಅದಕ್ಕೆ. ಆ್ಯಂಟಿ ರಿಫ್ಲೆಕ್ಟಿವ್ ಕೋಟಿಂಗ್ ಆದಮೇಲೆ ನಾವು ಸೆಲ್ ಫ್ಯಾಬ್ರಿಕೇಷನ್ ಮಾಡ್ತೀವಿ. ಸೆಲ್ ಫ್ಯಾಬ್ರಿಕೇಷನ್ನಲ್ಲಿ ನಾಲ್ಕೈದು ಸ್ಟೆಪ್ ಬರ್ತವೆ. ಅದರಲ್ಲಿ ಸ್ಕ್ರೀನ್ ಪ್ರಿಂಟಿಂಗ್ ಅಂತ. ಈ ಹಂತದಲ್ಲಿ ಸಿಲ್ವರ್ ಅಥವಾ ಅಲೂಮಿನಿಯಂ, ಸಿಲ್ವರ್ ಮತ್ತು ಅಲೂಮಿನಿಯಂನಿಂದ ನಾವು ಪಾಸಿಟಿವ್ ಮತ್ತು ನೆಗೆಟಿವ್ ಕಾಂಟ್ಯಾಕ್ಟ್ಗಳನ್ನು ರೆಡಿ ಮಾಡ್ಕೊತೀವಿ, ಅಂದರೆ ನಿರ್ಮಾಣ ಮಾಡ್ತೀವಿ. ನಂತರ ಮುಂದಿನ ಸ್ಟೆಪ್ ಅಂತಂದರೆ ಫೈರಿಂಗ್. ಈ ಹಂತದಲ್ಲಿ ಏನು ಮಾಡ್ತೀವಿ ಅಂತಂದರೆ ಇದಕ್ಕೆ ಒಂದು ಸ್ವಲ್ಪ ಹೀಟ್ ಕೊಟ್ಟು ಹೀಟ್ ಮಾಡಿ ಪದರಗಳು ಸರಿಯಾಗಿ ಇಂಟ್ಯಾಕ್ಟಾಗಿ, ಅಂದರೆ ಸರಿಯಾಗಿ ಕೂಡಿ ಹಿಡಿಯಲು ಅವಕ್ಕೆ ಫೈರಿಂಗ್ ಮಾಡ್ತೀವಿ. ಮತ್ತು ಮುಂದೋಗಿ ನಾವು ಪ್ಯಾಸಿವೇಷನ್, ಅಂದರೆ ಪ್ಯಾಸಿವೇಷನ್ ಈ ಹಂತದಲ್ಲಿ ಸಿಲಿಕಾನ್ ನೈಟ್ರೇಟ್ನಂಥ ಒಂದು ವಸ್ತುವಿನ ಪದರವನ್ನು ಹಾಕೋದ್ರಿಂದ ಸೆಲ್ಗಳಲ್ಲಿ ಸಪ್ರೆಸ್ ರೀಕಾಂಬಿನೇಷನ್ ಕಡಿಮೆ ಆಗಿ ಸೆಲ್ಗಳ ದಕ್ಷತೆ ಹೆಚ್ಚಿಗೆ ಆಗ್ತದೆ. ನಾವು ಮುಂದಿನ ಹಂತಗಳಲ್ಲಿ ಏನು ಮಾಡ್ತೀವಿ ಅಂದರೆ ಮಾಡ್ಯೂಲ್ ಅಸೆಂಬ್ಲಿ, ಅಂದರೆ ಒಂದು ಇದು ಸೆಲ್ ಇಂಟರ್ ಕನೆಕ್ಷನ್ ಮಾಡ್ಕೊಂಡು, ಅಂದರೆ ಅದರಲ್ಲಿ ಸೋಲಾರ್ ಸೆಲ್ಗಳನ್ನು ಸೀರೀಸ್ ಅಥವಾ ಪ್ಯಾರಲಲ್ ಕನೆಕ್ಷನ್ ಮಾಡಿಕೊಂಡು ಸೋಲಾರ್ ಮಾಡ್ಯೂಲನ್ನು ರೆಡಿ ಆಗ್ತದೆ. ಸೋಲಾರ್ ಸೆಲ್ಗಳು ರೆಡಿ ಆದ ಮೇಲೆ ಇದನ್ನ ಮುಂದೆ ನಾವು ಫ್ರೇಮ್ ಫ್ಯಾಬ್ರಿಕೇಷನ್, ಫ್ರೇಮ್ ಇನ್ಸ್ಟಾಲೇಷನ್ ಮಾಡ್ತೀವಿ. ಇದರಲ್ಲಿ ಏನು ಮಾಡ್ತೀವಿ ಅಂದರೆ ಸೋಲಾರ್ ಸೆಲ್ಗಳಿಗೆ ಸ್ಟ್ರಕ್ಚರಲ್ ಸಪೋರ್ಟ್ ಮತ್ತು ಪ್ರೊಟೆಕ್ಷನ್ ಮಾಡ್ತೀವಿ. ಮುಂದೆ ಅದನ್ನ ಕ್ವಾಲಿಟಿ ಟೆಸ್ಟ್ ಮಾಡಿ ಸೋಲಾರ್ ಪ್ಯಾನಲ್ಗಳನ್ನು ಕ್ವಾಲಿಟಿ ಟೆಸ್ಟ್ ಮಾಡಿ ಮಾರ್ಕೆಟ್ಗೆ ಬರ್ತದದು. ಭಾರತದಲ್ಲಿ ನಮ್ಮ ಗೌರ್ಮೆಂಟ್ ಸೆಮಿಕಂಡಕ್ಟರ್ ಉತ್ಪಾದನಾ ಘಟಕಗಳನ್ನು ಸ್ಥಾಪಿಸೋರಿಗೆ 50% ಸಬ್ಸಿಡಿ ಕೊಡ್ತತಿ. ಆದರೆ ಸೆಮಿಕಂಡಕ್ಟರ್ ಮತ್ತು ಸೋಲಾರ್ ಪೆನಲ್ ಮಾಡುವಂಥ ಉತ್ಪಾದನೆ ಮಾಡುವಂಥ ಕೆಲಸ ಏನಿದೆಯಲ್ಲ, ಹಲವಾರು ಕ್ಲಿಷ್ಟ ಕಾಂಪ್ಲೆಕ್ಸ್, ಅಂದರೆ ಹಲವಾರು ಪ್ರೋಸೆಸ್ಗಳನ್ನು ಮಾಡಬೇಕಾಗಿ ಬರೋದ್ರಿಂದ ಇದು ಹೆಚ್ಚಿನ ಬಂಡವಾಳ ಮತ್ತು ಖರ್ಚನ್ನು ಒಳಗೊಂಡಿರೋದ್ರಿಂದ ಸಾಮಾನ್ಯವಾಗಿ ನಮಗೆ 20,000 ಕೋಟಿಯಷ್ಟು ಬಂಡವಾಳ ಬೇಕಾಗ್ತದೆ ಉತ್ಪಾದನಾ ಘಟಕ ಹಾಕೋದಕ್ಕೆ. 20,000 ಕೋಟಿ ಹಾಕಿದರೆ ನಾವು ಅದರಲ್ಲಿ 10,000 ಕೋಟಿನ ಗೌರ್ಮೆಂಟ್ನಿಂದ ಸಬ್ಸಿಡಿ ಅಂತ ಕೊಡ್ತಾರೆ.
ಬಹುಶಃ ಈಗ ನಿಮಗೆ ಅರ್ಥ ಆಗಿರಬೇಕು, ಸೋಲಾರ್ ಪ್ಯಾನಲ್ಗಳು ಮರಳಿನಿಂದ ಆದ್ರೂ ಸ್ಯಾಂಡ್ನಿಂದ ಆದ್ರೂ ಯಾಕಿಷ್ಟು ದುಬಾರಿ, ಯಾಕಿಷ್ಟು ಕಷ್ಟ ಅಂತ. ಆದರೆ ಸೆಮಿಕಂಡಕ್ಟರ್ ಉಪಯೋಗ ಏನಿದೆಯಲ್ಲ, ಸೆಮಿಕಂಡಕ್ಟರ್ ಸಿಲಿಕಾನ್ನ ಉಪಯೋಗ ಏನಿದೆಯಲ್ಲ, ಭಾಳಷ್ಟು ಕ್ಷೇತ್ರಗಳಾಗ್ತದೆ. ಉದಾಹರಣೆಗೆ ಕಾರ್ ರೆಡಿ ಮಾಡೋದಕ್ಕೆ ಸಿಲಿಕಾನ್ ಬೇಕು, ಮೊಬೈಲ್ ರೆಡಿ ಮಾಡೋಕ್ಕೆ, ಟಿವಿಗೆ, ಸೋಲಾರ್ ಕಂಪ್ಯೂಟ್ರಿಗೆ, ಎಲ್ಲೆಂದರಲ್ಲಿ ಇದ್ರ ಸೆಮಿ ಕಂಡಕ್ಟರ್ದು ಉಪಯೋಗ ಇರ್ತೈತಿ. ಅದಕ್ಕೋಸ್ಕರ ಇದು ಒಂದು ಯಾರಾದರೂ ಇನ್ವೆಸ್ಟ್ ಮಾಡಿದರೆ, ಇನ್ವೆಸ್ಟ್ ಮಾಡಿ ಈ ಥರ ಇಂಡಸ್ಟ್ರಿಗಳನ್ನು ಪ್ರಾರಂಭ ಮಾಡಿದರೆ ಲಾಭದಾಯಕ ಆಗ್ಬೋದು. ಸೋಲಾರ್ ಪೆನಲ್ ತಯಾರು ಮಾಡೋದಕ್ಕೆ ಬೇಕಾಗೋ ಈ ಸಿಲಿಕಾನ್ ಉತ್ಪಾದನೆ ಮಾಡೋದೇನಿದೆಯಲ್ಲ, ಇದೇ ಒಂದು ಚಾಲೆಂಜಿಂಗ್ ಟಾಸ್ಕ್ ಆಗಿರ್ತೈತಿ. ಅದಕ್ಕೋಸ್ಕರನೇ ಸೋಲಾರ್ ಪೆನಲ್ಗಳು ದುಬಾರಿ ಆಗಿರ್ತವೆ. ಮುಂದಿನ ಸಾರಿ ಮತ್ತೊಂದು ಉತ್ತಮ ಇನ್ಫಾರ್ಮೇಷನ್ನೊಂದಿಗೆ, ಉತ್ತಮ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಧನ್ಯವಾದ.